Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ. ಹೌದು, ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ ನೋಡಿರ್ತೀರಲ್ವ, ತಮ್ನಿಲ್ನ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇಂದು ಗುರುವಾರ ಇದೆ ಅಲ್ವಾ? ಇವತ್ತೊಂದು ದಿನ ಹೋಳಿ ಹಬ್ಬ ಇದೆ, ಜೊತೆಗೆ ನಾಳೆ ಭಯಂಕರವಾದಂತಹ ಒಂದು ಹುಣ್ಣಿಮೆ ಇದೆ, ಅದರಲ್ಲೂ ಲಕ್ಷ್ಮೀ ಜಯಂತಿನೂ ಸಹ ಇದೆ. ಹೌದು ಫ್ರೆಂಡ್ಸ್, ಇವತ್ತು ಗುರುವಾರ ಇವತ್ತು ಗುರುವಾರ ಇವತ್ತು ನಾವು ಹೇಳ್ಕೊಡುವಂತಹ ಈ ಒಂದು ಪರಿಹಾರನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನಾಳೆ ಹುಣ್ಣಿಮೆ ಇದೆ ಅಲ್ವಾ? ನಾಳೆ ಹುಣ್ಣಿಮೆ ಇರುವ ನಾಳೆ ಇರುವಂತಹ ಈ ಹುಣ್ಣಿಮೆ ಹುಣ್ಣಿಮೆಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟೇ ಶಕ್ತಿ ಅದರ ಹಿಂದಿನ ದಿನಕ್ಕಾದರೂ ಆಗಿರ್ಬೋದು, ಅದರ ಮುಂದಿನ ದಿನಕ್ಕಾಗಿದ್ರೂ ಆಗಿರ್ಬೋದು, ಅಷ್ಟೇ ಶಕ್ತಿ ಅಷ್ಟೇ ಪವರ್ಫುಲ್ ಇರುತ್ತಂತೆ. ಹಾಗಾಗಿ ಇವತ್ತು ಅಂದರೆ ಇಂದಿನ ದಿನ ಅಂದರೆ ಇವತ್ತು ಗುರುವಾರ, ಇವತ್ತಿನ ದಿನವೂ ಸಹ ನಾಳೆಗಿರುವಂತಹ ಶಕ್ತಿ ತುಂಬಾ ಪವರ್ಫುಲ್ ಆದಂಥ ಶಕ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಇಂಥ ಒಂದು ದಿನದಲ್ಲಿ ನಾವು ಮಾಡಿಕೊಳ್ಳುವಂತಹ ಈ ಒಂದು ಸಮಸ್ಯೆಗಳನ್ನ ನಾವು ಬಗೆಹರಿಸ್ಕೊಳ್ಳೋಕೆ ಅಂತಲೇ ನಾವು ಬಿಳಿ ಸಾಸಿವೆಯಿಂದ, ನೋಡಿ ನಾನು ನಿಮಗೆ ಸಾಸಿವೆ ತೋರಿಸ್ ತೋರಿಸ್ತಾ ಇದ್ದೀನಿ. ಈ ಬಿಳಿ ಸಾಸಿವೆಯಿಂದ ಮಾಡಿಕೊಳ್ಳುವಂತಹ ಈ ಒಂದು ಅಂದರೆ ನಮ್ಮ ಸರ್ವ ಸಮಸ್ಯೆಗಳನ್ನ ಸಹ ಬಗೆಹರಿಸ್ಕೊಂಡು ಅದೃಷ್ಟ ಅನ್ನೋದನ್ನ ನಾವು ತಂದುಕೊಳ್ಳೋಕ್ಕೆ ಈ ಬಿಳಿ ಸಾಸಿವೆಯಿಂದ ನಾನು ತೋರಿಸ್ಕೊಡುವಂಥ ಈ ಒಂದು ಪರಿಹಾರನ ಇವತ್ತಿನ ದಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ? ಹೌದು ಫ್ರೆಂಡ್ಸ್, ಈ ಬಿಳಿ ಸಾಸಿವೆಯಿಂದ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದಂತಹ ಪರಿಹಾರನ ನಾನು ಇವತ್ತಿನ ದಿನ ನಿಮಗೆ ತಿಳಿಸ್ಕೊಡ್ತೀನಿ. ಈ ಅದ್ಭುತವಾದಂತಹ ಪರಿಹಾರದಿಂದ ನಮಗೆ ನಮ್ಮ ಸಕಲ ಸಮಸ್ಯೆಗಳು, ದೃಷ್ಟಿ ದೋಷಗಳು, ಕೇಡು ಕೆಡಕುಗಳು, ಮಾಟ ಮಂತ್ರಗಳು, ನರದೃಷ್ಟಿ ದೋಷ ಆಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು ಮತ್ತು ಸರ್ವ ಸಮಸ್ಯೆಗಳನ್ನು ಸಹ ಈ ಒಂದು ಬಿಳಿ ಸಾಸಿವೆಯಿಂದ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವ, ಎಷ್ಟು ಒಳ್ಳೆಯ ಟಾಪಿಕ್ ಅಲ್ವಾ ಫ್ರೆಂಡ್ಸ್? ಹೌದು, ಇವತ್ತೊಂದು ದಿನ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರದಿಂದ ನಮ್ಮ ಸರ್ವ ಸಮಸ್ಯೆಗಳನ್ನು ಸಹ ಬಗೆಹರಿಸ್ಕೋಬೋದು ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ, ಹೌದಲ್ವಾ? ಇದಕ್ಕೆ ನಾವು ಯಾವುದೋ ಒಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡಲ್ಲ, ಹೌದು ಅಲ್ವಾ? ಮನೆಯಲ್ಲೇ ಇರುವಂತಹ ಬಿಳಿ ಸಾಸಿವೆಯನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ನಾವು ಸ ನಮ್ಮ ಸರ್ವ ಸಮಸ್ಯೆಗಳನ್ನು ಬಗೆಹರಿಸ್ಕೋಬೋದು ಅಂತ ಅನ್ನೋದೇ ನಮ್ಮ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನಾವು ಹಾಗೆ ನೋಡ್ತಾ ಇದ್ದೀವಿ, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಒಂದು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆ ಇರ್ತಾನೆ ಇದ್ದೇ ಇರುತ್ತೆ ಅಲ್ವಾ? ಪ್ರತಿನಿತ್ಯದ ಜೀವನದಲ್ಲಿ ಕಲಹಗಳಾಗಿರ್ಬೋದು, ಅಂದರೆ ದಾಂಪತ್ಯದಲ್ಲಿ ಕಲಹಗಳಾಗಿರ್ಬೋದು, ಗಂಡ ಹೆಂಡತಿ ನಡುವೆ ನಡೆಯುವಂತಹ ಕದನಗಳಾಗಿರ್ಬೋದು, ಇಲ್ಲ ಕ ಕುಟುಂಬದಲ್ಲಿ ನಡೆಯುವಂತಹ ಒಂದು ಕಲಹಗಳಾಗಿರ್ಬೋದು, ಇಲ್ಲ ದಾಯಾದಿಗಳ ನಡುವೆ ನಡೆಯುವಂಥ ಕದ ಅಂದರೆ ಕಲಹಗಳಾಗಿರ್ಬೋದು, ಇಲ್ಲ ಮಕ್ಕಳು ಹೇಳಿದ ಮಾತೇ ಕೇಳಲ್ಲ, ಮಕ್ಕಳು ತುಂಬ ಹಠ ಮಾಡ್ತಾರೆ, ಮತ್ತು ನಾವು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಏಳಿಗೆ ಆಗಲ್ಲ, ಯಶಸ್ಸು ಸಿಗ್ತಾ ಇಲ್ಲ, ಯಾವುದೇ ಒಂದು ಒಂದು ಸ ಒಂದು ಕೆಲಸ ಮಾಡೋಕ್ಕೆ ಹೋದರೆ ಸರಿ ಸಾಕು, ಅಂದರೆ ಕೆಲಸ ಮಾಡೋಕ್ಕೆ ಹೋದರೆ ಸಾಕು ನಮಗೆ ಅಡೆತಡೆಗಳೇ ಹೆಚ್ಚಾಗ್ತಾ ಇದೆ. ನಮ್ಮ ಜೀವನದಲ್ಲಿ ಎಷ್ಟು ದುಡಿದ್ರೂ ನಮಗೆ ಹಣ ಸಂಪಾದನೆ ಮಾಡಿದ್ರೂ ಸಾಕಾಗ್ತಾನೇ ಇಲ್ಲ. ಏನಾದರೂ ಒಂದೊಂದು ಸಮಸ್ಯೆಗಳು ನಮಗೆ ಕಾಡ್ತಾನೇ ಇದೆ, ಏನಾದರೂ ಒಂದು ಸಮಸ್ಯೆಗಳು ನಮಗೆ ಬೆನ್ನಟ್ಟಿ ಬರ್ತಾನೇ ಇದೆ ಅಂತ ಹೇಳೋದಾದರೆ ಈ ಒಂದು ಪರಿಹಾರನ ಮಾಡಿಕೊಂಡ್ರೆ ತುಂಬ ತುಂಬಾ ಅದ್ಭುತವಾದಂಥ ಒಂದು ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈಗ ಸಾಮಾನ್ಯವಾಗಿ ಫ್ರೆಂಡ್ಸ್, ನಾವೀಗ ಹೊರ್ಗಡೆನೇ ಹೋಗ್ತೀವಿ, ಹೊರ್ಗಡೆ ಹೋಗಿ ನಾವು ಬರ್ತೀವಿ. ಹೊರ್ಗಡೆ ಹೋಗಿ ಬಂದ ತಕ್ಷಣ ಅಂದರೆ ನಾವು ಸ್ವಲ್ಪ ರೆಡಿಯಾಗಿ ಹೊರ್ಗಡೆ ಹೋಗಿ ಬಂದ ತಕ್ಷಣ ನಮಗೆ ಆಗಲೇ ನಮಗೆ ಏನಾಗಿರುತ್ತೆ ಹೇಳಿ, ಸುಸ್ತಾಗ್ತಾ ಇರುತ್ತೆ, ವಾಮಿಟ್ ಬರಾಗ್ತಾ ಇರುತ್ತೆ. ಮತ್ತು ಮಕ್ಕಳುಗಳು ಹೊರ್ಗಡೆ ಹೋಗಿದ್ದು ಬಂದು ಅಂದರೆ ಹಳೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದು ಬಂದರೆ, ಅಂದರೆ ಚಿಕ್ಕ ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗಿದ್ದು ಬಂದರೆ ಸಾಕು, ಅವರು ಆಟ ಮಾಡೋದಾಗಿರ್ಬೋದು, ಚಂಡಿ ಮಾಡೋದಾಗಿರ್ಬೋದು, ಇಲ್ಲ ಈ ರೀತಿ ಅಳ್ತಾನೆ ಇರೋದಾಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತಾರೆ ಅಲ್ವಾ. ಮತ್ತು ನಾವು ಯಾವ ಕೆಲಸ ಕೈ ಹಾಕಿದ್ರು ನಮ್ಗೆ ಏಳಿಗೆನ ಸಿಗ್ತಾ ಇರಲ್ಲ, ಬರೀ ಕದನಗಳು, ಜಗಳ. ಹಾಂ ಫ್ರೆಂಡ್ಸ್, ಇದಕ್ಕೆಲ್ಲ ಕಾರಣ ಏನಿರ್ಬೋದು ಹೇಳಿ? ಅದೇ ಫ್ರೆಂಡ್ಸ್, ದೃಷ್ಟಿದೋಷ ಅಂತ ಅನ್ನೋದು. ನಮಗೆ ನಮ್ಮ ಮನೆಯಲ್ಲಿ ಆಗ ನಮ್ಮ ಮನೆಗೆ ಆಗುವಂತಹ ಒಂದು ದೃಷ್ಟಿ ದೋಷದಿಂದಲೇ ನಮಗೆ ಇದೆಲ್ಲ ಸಮಸ್ಯೆಗಳು ನಮಗೆ ಕಾಡುತ್ತೆ ಅಂತಲೂ ಸಹ ನಾವು ಹೇಳ್ಬ ಹೇಳ್ಬೋದು. ನಮಗೆ ತಂತ್ರಶಾಸ್ತ್ರದಲ್ಲಿ ದೃಷ್ಟಿದೋಷಗಳನ್ನ ನಾವು ನಮಗೆ ನಿವಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ ಅಂತಲೇ ಈ ಬಿಳಿ ಸಾಸಿವೆಯಿಂದ ಈ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳು, ಸರ್ವ ಸಮಸ್ಯೆಗಳು ಯಾವುದೇ ಒಂದಿದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇಂಥ ಒಳ್ಳೆ ಒಂದು ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ, ಈ ಒಂದು ಬಿಳಿ ಸಾಸಿವೆಯಿಂದ ಮಾಡ್ಕೊಳ್ಳುವಂತಹ ಒಂದು ಪರಿಹಾರ ಅಂದರೆ ನಮ್ಮ ಅಡುಗೆ ಮನೆಯಲ್ಲಿ ನಾವು ಯಾವ ರೀತಿ ಕಪ್ಪು ಸಾಸಿವೆನ ಬಳಸ್ಕೊಂಡು ನಾವು ಅಡುಗೆಗೆ ಬಳಸ್ಕೊಂಡು ನಾವು ಅದರ ರುಚಿನ ಹೆಚ್ಚಿಸ್ಕೋತೀವೋ ಅದೇ ರೀತಿ ಕಪ್ಪು ಸಾಸಿವೆಗಿಂತ ಬಿಳಿ ಸಾಸಿವೆ ತುಂಬ ಶ್ರೇಷ್ಠವಾದದ್ದು. ಮತ್ತು ಕಪ್ಪು ಸಾಸಿವೆಗಿಂತ ಬಿಳಿ ಸಾಸಿವೆಗೆ ತುಂಬ ಪವರ್ಫುಲ್ ಆದಂಥ ಒಂದು ಶಕ್ತಿನೇ ಇದೆ ಅಂತಲೇ ಹೇಳ್ಬೋದು. ಆದಷ್ಟು ನಮ್ಮ ಹಿರೀಕರು ಕಪ್ಪು ಸಾಸಿವೆನ ಬಳಸ್ಕೊಂಡು ಈ ಒಂದು ತಂತ್ರ ಪರಿಹಾರಗಳನ್ನ ಮಾಡ್ಕೋತಾ ಇದ್ರು. ಆದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಬಿಳಿ ಸಾಸಿವೆಯಿಂದ ಒಂದು ಸಲ ನೀವು ಈ ಒಂದು ತಂತ್ರ ಪರಿಹಾರವನ್ನು ಮಾಡಿ ನೋಡಿ, ನಿಮಗೆ ಯಾವುದೇ ಒಂದು ಸಕಲ ಸಂಕಷ್ಟ ಇದ್ರೂ ಸಹ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ? ಹಾಗಾದರೆ ಆ ಈ ಒಂದು ಬಿಳಿ ಸಾಸಿವೆನ ಬಳಸ್ಕೊಂಡು ನಾವು ಯಾವ ರೀತಿ ಈ ಸಮಸ್ಯೆಗಳನ್ನ ಬಗೆಹರಿಸ್ಕೋಬೋದು ಅನ್ನೋದನ್ನ ನಾನು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ನಿಮಗೆ ಇವತ್ತಿನ ದಿನ ಅಂದರೆ ಗುರುವಾರ ದಿನ ಮೇನಾಗಿ ದೋಷ ನಿವಾರಣೆ ಮಾಡ್ಕೊಳ್ಳೋಕ್ಕೂ ಸಹ ನೀವು ಈ ಒಂದು ರೆಮಿಡಿ ತುಂಬಾ ಅದ್ಭುತವಾದಂಥ ಪವರ್ಫುಲ್ ಆದಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ನಮಗೆ ದೋಷ ನಿವಾರಣೆ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೊಳ್ಳೋದಕ್ಕೆ ಇದು ಒಂದು ಒಳ್ಳೆಯ ಒಂದು ಸೂಪರಾಗಿರುವಂತಹ ಟಿಪ್ಸ್ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಒಂದು ಸ್ಪೂನಷ್ಟು ಸಾಸಿವೆನ ನೀವು ತೆಗೆದುಕೊಳ್ಳಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಗೆ ಅಷ್ಟೇ. ನೀವು ಒಂದು ಸ್ಪೂನ್ ಆದಷ್ಟು ಸಾಸಿವೆನ ತೆಗೆದುಕೊಳ್ಳಿ. ಈ ಸಾಸಿವೆ ತುಂಬಾ ಶಕ್ತಿಯುತವಾದಂಥದ್ದು. ಹಾಗಾಗಿ ಈ ಸಾಸಿವೆಯಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ, ತಂತ್ರ ಪರಿಹಾರ ಇದ್ರೂ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಬಂದು ಇಲ್ಲಿ ನೋಡಿ, ನಾನಿಲ್ಲಿ ಕಲ್ಲುಪ್ಪನ್ನ ತೆಗೆದುಕೊಂಡಿದ್ದೀನಿ. ಕಲ್ಲುಪ್ಪನ್ನ ನಾವು ಏನಕ್ಕೆ ಇಲ್ಲಿ ತೆಗೆದುಕೊಂಡಿದ್ದೀನಿ ಅಂದರೆ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಅಂದರೆ ಇದ್ರ ಜೊತೆಗೆ ಕಲ್ಲುಪ್ಪು ತುಂಬ ಶ್ರೇಷ್ಠವಾದದ್ದು. ಮನೆಯಲ್ಲಿರುವಂತಹ ನೆಗೆಟಿವ್ನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ಮತ್ತು ಕಲ್ಲುಪ್ಪು ನಮಗೆ ಅಡುಗೆಗೆ ಎಷ್ಟು ರುಚಿ ಕೊಡುತ್ತೋ ಅಷ್ಟೇ ಪವರ್ಫುಲ್ಲಾಗಿ ಇದು ವರ್ಕ್ ಮಾಡುತ್ತೆ. ನರದೃಷ್ಟಿ ದೋಷ, ದೃಷ್ಟಿದೋಷ ಮತ್ತು ಕಣ್ಣಿನ ದೃಷ್ಟಿ ದೋಷ, ದೋಷಗಳಿದ್ರೆ ಯಾವುದೇ ಒಂದು ದೋಷಗಳಿದ್ರೂ ಸಹ ಈ ಕಲ್ಲುಪ್ಪಿನಿಂದ ಬಗೆಹರಿಯುತ್ತೆ ಅಂತಲೂ ಹೇಳ್ಬೋದು. ಮತ್ತು ನೆಗೆಟಿವ್ ಇರುವಂತಹ ಅಂಶನ ಹೊರದೋಡಿಸಿ ಪಾಸಿಟಿವ್ ಎನರ್ಜಿನೇ ಈ ಕಲ್ಲುಪ್ಪು ಕೊಡುತ್ತೆ. ಹಾಗಾಗಿ ಇಲ್ಲಿ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಾನು ನಿಮಗೆ ನೋಡಿ ತೋರಿಸ್ತಾ ಇದ್ದೀನಿ, ಒಣಮೆಣಸಿನ್ಕಾಯಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಣಮೆಣಸಿನ್ಕಾಯಿನ ನಾವು ಸ್ವಲ್ಪ ಅಂದರೆ ನಮ್ಮ ಕೈಲಿ ಎಷ್ಟಾಗುತ್ತೋ ಒಂದು ಒಂದು ಎರಡು ಮೂರಾದ್ರೂ ನೀವು ಒಣಮೆಣಸಿನ್ಕಾಯಿನ ನೀವು ತೆಗೆದುಕೊಳ್ಳಿ. ಈ ಒಣಮೆಣಸಿನ್ಕಾಯಿನ ಏನಕ್ಕೆ ತೆಗೆದುಕೊಳ್ಬೇಕು ಅಂತಂದರೆ, ಈ ಒಣಮೆಣಸಿನ್ಕಾಯಿಗೆ ಎಷ್ಟು ಶಕ್ತಿ ಇದೆ ಅಂತಂದರೆ, ಈ ಒಣಮೆಣಸಿನ್ಕಾಯಿ ತುಂಬಾ ಖಾರ ಇರುತ್ತೆ ಅಲ್ವಾ. ಈ ಒಣಮೆಣಸಿನ್ಕಾಯಿ ತುಂಬಾ ಖಾರ ಇರೋದ್ರಿಂದ ಈ ಒಣಮೆಣಸಿನ್ಕಾಯಿನ ನಾವು ಕೈಯಲ್ಲಿದ್ದು ನಾವು ದೃಷ್ಟಿ ತೆಗೆದಾಗ ಇದು ಖಾರ ಆಗಿರೋದ್ರಿಂದ ಇದು ನೆಗೆಟಿವ್ ಅಂಶನ ಹೊರಗಡೆ ಹಾಕಿ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಮತ್ತು ಇದು ಕೆಂಪು ಬಣ್ಣದಲ್ಲಿ ಇರುವ ಇರೋದ್ರಿಂದ ಇದಕ್ಕೆ ತುಂಬಾ ಪವರ್ಫುಲ್ ಆದಂಥ ಒಂದು ಶಕ್ತಿನೇ ಇದೆ. ಮತ್ತು ಯಾವುದೇ ಒಂದು ದೃಷ್ಟಿದೋಷ ಆಗಿರ್ಬೋದು, ನರದೃಷ್ಟಿ ದೋಷ ಆಗಿರ್ಬೋದು, ಕಣ್ಣಿನ ದೃಷ್ಟಿದೋಷ ಆಗಿರ್ಬೋದು, ಮತ್ತು ದೋಷಗಳೇನಾರು ಇದ್ದರೆ ಇದು ಈ ಒಂದು ಒಣಮೆಣಸಿನ್ಕಾಯಿ ಸಂಪೂರ್ಣವಾಗಿ ಬಗೆಹರಿಸುತ್ತೆ ಅಂತಲೇ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಈ ಮೂರನ್ನು ಸಹ ತೆಗೆದುಕೊಂಡು ನೀವು ಅಂದರೆ ಇವೆರಡನ್ನು ಒಂದೊಂದು ಸ್ಪೂನ್ ತೆಗೆದುಕೊಂಡು ಈ ಒಂದು ಒಣಮೆಣಸಿನ್ಕಾಯಿನ ನೀವು ಒಂದು ಎರಡು ಮೂರು ತಗೊಳ್ಳಿ. ಇಷ್ಟನ್ನು ತಗೊಂಡು ನೀವು ಕೈಯಲ್ಲಿ ಇಟ್ಕೊಂಡು ನೀವು ಇವತ್ತಿನ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು ಏಳು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ನೀವು ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ನಾಳೆ ಹುಣ್ಣಿಮೆ ಇದೆ. ಹುಣ್ಣಿಮೆಗೆ ಇರುವಂಥ ಶಕ್ತಿ ಹುಣ್ಣಿಮೆಯ ಹಿಂದಿನ ದಿನಕ್ಕೂ ಸಹ ಇರುತ್ತೆ. ಹಾಗಾಗಿ ಅದು ಮೇನಾಗಿ ಇವತ್ತು ಗುರುವಾರ, ರಾಯರ ವಾರ, ಇವತ್ತೊಂದು ದಿನ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಮೂರನ್ನು ಕೈಯಲ್ಲಿ ಇಟ್ಕೊಂಡು ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಬಲಗೈಲಿ ಇಟ್ಕೊಂಡು ನಿಮ್ಮ ತಲೆಯ ಸುತ್ತಲೂ ಈ ರೀತಿಯಲ್ಲಿ ನೀವು ಈ ರೀತಿಯಲ್ಲಿ ನೀವು ಇಳಿ ತೆಗೆದಬೇಕಾಗುತ್ತೆ. ಮತ್ತೆ ನೀವು ಎಡಗೈಯಿಂದನೂ ಸಹ ಹಿಡ್ಕೊಂಡು ಮತ್ತೆ ಹೀಗೆ ಆಪೋಸಿಟ್ಟಾಗಿ ಇಳಿ ತೆಗೊಳ್ಬೇಕಾಗುತ್ತೆ. ಈ ರೀತಿ ನೀವು ಇಳಿನ ತೆಗೆದುಕೊಂಡು ಮತ್ತೆ ನೀವು ಒಂದು ಬಲಗೈಲಿ ಇಟ್ಕೊಂಡು ಮೇಲ್ಗಡೆಯಿಂದ ಕಾಲಿನ ಕೆಳಗಡೆಗೂ ಈ ರೀತಿ ನೀವು ಇಳಿನ ತೆಗೆದುಕೊಳ್ಬೇಕಾಗುತ್ತೆ. ತೆಗೆದುಕೊಂಡು ನಿಮ್ಮ ಮನೆಯಲ್ಲಿರುವಂತಹ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿರ್ತೀರೋ ಅವರು ಪ್ರತಿ ಒಬ್ಬರೂ ಸಹ ನೀವು ಒಬ್ಬರು ಅಂದರೆ ಮೇನ್ ಇರೋರು ಅಂದರೆ ಹಿರೀಕರು, ಆದಷ್ಟು ನಿಮ್ಮ ಮನೇಲಿ ಹಿರೀಕರು ಇದ್ದಾರೆ ಅಂತ ಅಂದರೆ ಹಿರೀಕರು ಪ್ರತಿಯೊಬ್ಬರಿಗೂ ಸಹ ಈ ರೀತಿ ದೃಷ್ಟಿನ ನಿವಾಳಿಸ್ಬೇಕಾಗುತ್ತೆ. ನಿವಾಳಿಸ್ಕೊಂಡು ನಂತರ ನೀವು ಎಲ್ಲರದ್ದು ಮನೇಲಿರುವಂಥ ಎಲ್ಲ ಸದಸ್ಯರದ್ದು ನಿವಾಳಿಸಿದ ನಂತರ ನೀವು ಅದನ್ನು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆ ಹತ್ರ ಇರುವಂತಹ ಅಂದರೆ ನಿಮ್ಮ ಮನೆಯಿಂದ ಸ್ವಲ್ಪ ದೂರ ಇರುವಂತಹ ಒಂದು ಸ್ಥಳಕ್ಕೆ ಹೋಗಿ ನೀವು ಅಲ್ಲಿ ನೀವು ಅದನ್ನು ಸುಟ್ಟಾಕಬೇಕಾಗುತ್ತೆ. ಅಂದರೆ ಒಂದು ಪೇಪರ್ಗೆ ಅದನ್ನ ಹಾಕೊಳ್ಳಿ. ಹಾಕ್ಕೊಂಡು ಆ ಪೇಪರ್ನ ಬೆಂಕಿಪಟ್ಟಣ ತಗೊಂಡೋಗಿ ಆ ಪೇಪರ್ನ ಹಚ್ಚೋದ್ರಿಂದ ಅದು ಸುಟ್ಟೋಗುತ್ತೆ. ಆ ಸುಟ್ಟೋಗೋದ್ರಿಂದನೇ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಒಳ್ಳೆ ರಿಸಲ್ಟೇ ನಿಮ್ಗೆ ಇದರಿಂದ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನಾ ಮೂಲಗಳಿಂದ ಹಣ ಬರುತ್ತೆ. ಯಾವುದೇ ಒಂದು ದೃಷ್ಟಿದೋಷ, ನರದೃಷ್ಟಿ ದೋಷ, ಕಣ್ಣಿನ ದೃಷ್ಟಿದೋಷ, ಮಾಟ ಮಂತ್ರದ ಸಮಸ್ಯೆ, ಇಲ್ಲ ಒಂದು ಯಾವ್ದಾದ್ರು ಒಂದು ದೋಷ ಇದ್ರೂ ಸಂಪೂರ್ಣವಾಗಿ ಇದರಿಂದ ಬಗೆಹರಿತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ನಾವು ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಪರಿಹಾರಗಳು ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ತಂತ್ರ ಪರಿಹಾರ. ಇದು ನಮ್ಮ ಹಿರೀಕರು ಹಿಂದಿನ ಕಾಲದಲ್ಲಿ ಮಾಡ್ಕೋತಾ ಇದ್ರಂತೆ. ಮಾಡ್ಕೋತಾ ಇದ್ದಿದ್ದಕ್ಕೇ ಅವ್ರಿಗೆ ಯಾವ ಒಂದು ಕೇಡು ಕೆಡುಕುಗಳು, ಮಾಟ ಮಂತ್ರಗಳು, ದೃಷ್ಟಿದೋಷ, ಯಾವ ಒಂದು ಸಮಸ್ಯೆನೂ ಸಹ ಇದ್ದರೆ ಅವರು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ನಡೆಸ್ತಾ ಇದ್ರಂತೆ. ಹಾಗಾಗಿ ನೀವು ಸಹ ಇದನ್ನ ಮಾಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ. ಮಾಡಿಕೊಂಡು ಅಕಸ್ಮಾತ್ ಏನಾದ್ರು ಆಗಲ್ಲ ಅಂತ ಏನಾರು ಅಂದರೆ, ಅಕಸ್ಮಾತ್ ನಿಮ್ಮ ಮನೇಲಿ ಏನಾದ್ರು ಒಲೆ ಇದೆ ಅಂತ ಅಂದರೆ, ನೀವು ದೃಷ್ಟಿ ತೆಗೆದಂತಹ ಆ ಮೂರು ವಸ್ತುಗಳನ್ನ ತೊಗೊಂಡೋಗಿ ಬೇಕಾದ್ರೆ ನೀವು ಒಲೆಗೆ ಹಾಕೋದ್ರಿಂದನೂ ಸಹ ನಿಮ್ಮ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನ ನಾವು ಎಷ್ಟು ಈಸಿಯಾಗಿ ಮನೆಯಲ್ಲೇ ಇರುವಂಥ ವಸ್ತುಗಳನ್ನ ಬಳಸ್ಕೊಂಡು ಎಷ್ಟು ಸುಲಭವಾಗಿ ಹೋಗ್ಲಾಡಿಸ್ಕೊಳ್ಳೋದು ಅನ್ನೋದನ್ನ ನಾನು ಇವತ್ತು ನಮ್ಮ ಒಂದು ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿದ್ರಲ್ವಾ? ಹೌದು ಫ್ರೆಂಡ್ಸ್, ನಾವು ಹೆಣ್ಮಕ್ಳು ಅಷ್ಟೋ ಇಷ್ಟೋ ಸ್ವಲ್ಪ ತಿಳ್ಕೊಂಡು ಮನೇಲಿಂದ ಸಣ್ಣ ಪುಟ್ಟ ಕೆಲಸಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ನಂದಗೋಕುಲ ಬರುತ್ತೆ. ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನವನ್ನು ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಈಗ ಇದಕ್ಕೆ ನಾವೇನಾದ್ರು ಒಂದು ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ. ಮನೇಲೇ ಇರುವಂತಹ ಬಿಳಿ ಸಾಸಿವೆನಾದರೂ ತಗೊಳ್ಳಿ, ಇಲ್ಲ ಕಪ್ಪು ಸಾಸಿವೆನಾದರೂ ತಗೊಳ್ಳಿ, ಎರಡೂ ಸಹ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ. ಅಂದರೆ ಇವತ್ತೊಂದು ದಿನವೇ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ತುಂಬಾ ಒಂದು ಒಳ್ಳೆಯ ರಿಸಲ್ಟೇ ನೀವು ಕಾಣ್ಬೋದು ಅಂತಲೇ ಹೇಳ್ಬೋದು. ಇದನ್ನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಇರುವಂಥ ಕೇಡು ಕೆಡುಕುಗಳು, ಮಾಟ ಮಂತ್ರದ ಸಮಸ್ಯೆ, ನರದೃಷ್ಟಿ ದೋಷ, ದೃಷ್ಟಿದೋಷ, ಮತ್ತು ಯಾವುದೇ ಒಂದು ಸಮಸ್ಯೆ ಇದ್ರೂ, ನಮಗೆ ಎಷ್ಟೇ ದುಡಿದ್ರೂ ಹಣ ಬರ್ತಾ ಇಲ್ಲ, ಎಷ್ಟೇ ದುಡಿದ್ರೂ ಹಣ ಸಾಕಾಗ್ತಾ ಇಲ್ಲ, ನೀರಿನಂತೆ ಖರ್ಚಾಗ್ತಾ ಇದೆ, ನಮ್ಮ ಮನೆ ಏಳಿಗೆ ಆಗ್ತಾ ಇಲ್ಲ, ಇದಕ್ಕೆಲ್ಲದಕ್ಕೂ ಕಾರಣ ದೃಷ್ಟಿದೋಷ ಅಂತಲೇ ಹೇಳ್ಬೋದು. ಇಂಥ ಎಲ್ಲ ಸಮಸ್ಯೆಗಳನ್ನು ಮನೆಯಲ್ಲಿ ನಡೆಯುವಂತಹ ಸಣ್ಣ ಪುಟ್ಟ ಜಗಳಗಳು, ಕದನಗಳು, ಗಲಾಟೆಗಳು, ಪ್ರತಿಯೊಂದು ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ಈ ದೃಷ್ಟಿದೋಷನೇ ಕಾರಣ ಅಂತಲೇ ಹೇಳ್ಬೋದು. ಒಂದು ಸಲ ಇವತ್ತೊಂದು ದಿನ ನೀವು ಇವತ್ತೊಂದು ದಿನ ಒಂದು ಸಲ ಇದನ್ನ ನೀವು ಮಾಡಿ ನೋಡಿ, ನಿಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಹೊಸದಾದಂಥ ಒಂದು ನಮ್ಮ ಒಂದು ವಿ ಮತ್ತೊಂದು ಸಾರಿ ನಮ್ಮ ಮತ್ತೊಂದು ಹೊಸದಾದಂತಹ ಒಂದು ಒಳ್ಳೆಯ ಒಂದು ಟಿಪ್ಸ್ನಲ್ಲಿ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಪ್ಲೀಸ್ ಅಂತ ಕೇಳ್ಕೊತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯೇ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆದಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.